ಪಿಎಸ್ ನ್ಯೂಸ್, ಇದು ನಿಮ್ಮ ವಾಹಿನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಉತ್ತಮ ಪ್ರಜಾ ಕಲ್ಯಾಣ ರಾಜ್ಯಕ್ಕಾಗಿ ನಿಮ್ಮ ಸೇವೆಯಲ್ಲಿ ಇದು ನಿಮ್ಮ ವಾಹಿನಿ.
ಮಾನಸ ಹಿರೇಮಠಗೆ ಪಿಎಚಡಿ ಪದವಿ ಪ್ರಧಾನ. ಧಾರವಾಡ ತಾಲೂಕಿನ ಗೋವನಕೊಪ್ಪ ಗ್ರಾಮದ ನಿವಾಸಿ ಶ್ರೀ ಬೂದಯ್ಯ ಶಿವಯ್ಯ ಶಿಸನಳ್ಳಿಮಠ ಇವರ ಸೊಸೆಯಾದ ಶ್ರೀಮತಿ ಮಾನಸಾ ಹಿರೇಮಠ ಇವರಿಗೆ ಅಲೈಡ್ ಹೆಲ್ತ್ ಸೈನ್ಸಸ್ ನಿಕಾಯದ ಪೌಷ್ಟಿಕಾಂಶ ಮತ್ತು ಆಹಾರ ಪದ್ಧತಿ ವಿಷಯದ ಕುರಿತು ಡಾಕ್ಟರ್ ಪದ್ಮಜಾ ವಾಲ್ವೆಕರ ಅವರ ಮಾರ್ಗದರ್ಶನದಲ್ಲಿ ಸಂಶೋಧನೆ ನಡೆಸಿ ಮಂಡಿಸಿದ "Growth Velocity and its Association with Diet Among Under Five Children Residing in a Rural Area of Belagavi a Longitudinal Study" ಎಂಬ ಮಹಾಪ್ರಬಂಧಕ್ಕೆ K L E Academy of Higher Education and Research Centre ಅವರಿಗೆ ಪಿಎಚ್ಡಿ ಪದವಿಯನ್ನು ಪ್ರದಾನ ಮಾಡಿ ಗೌರವಿಸಲಾಗಿದೆ. ಪಿಎಸ್ ನ್ಯೂಸ್ ವರದಿ, ಧಾರವಾಡ ಪ್ರಕಾಶ ಜಗದೀಶ್ ಮಾಡ್ಯಾಳ.